ಹೆಣ್ಮಕ್ಳಿಗೆ ಬಂದು ಅಷ್ಟು ಜನದ ಹತ್ರ ಮಾತಾಡಕ್ಕಾಗಲ್ಲ ಅಂತಾನು ಗೊತ್ತಾಗಲ್ವಾ ಅವ್ರಿಗೆ? ಅಟ್ಲೀಸ್ಟ್ ಹೆಣ್ಮಕ್ಳ ಹತ್ರ ಮಾತಾಡ್ಬೇಕಂತ ಗೊತ್ತಾಗಲ್ವಾ?
ಏಯ್ ಬಿಡಮ್ಮ, ಒಂದೇ ಕ್ಯಾಸ್ಟು ಒಂದ್.
ಮಕ್ಳು ಬಂದಿದಾರಲ್ಲ, ಒಬ್ರು ಹೆಣ್ಮಕ್ಳು ಬಗ್ಗೆ ಸರ್ ಕೇರ್ ಮಾಡ್ಲಿಲ್ಲ. ಶಿವಮೊಗ್ಗದಿಂದ ಬಂದಿದೀವಿ ಮೇಡಮ್, ಸರ್ನ ಮೀಟ್ ಮಾಡ್ಬೇಕಂತ. ಲೈಫಲ್ಲಿ ಫಸ್ಟ್ ಟೈಮ್ ಸರ್ನ ಮೀಟ್ ಮಾಡ್ಬೇಕಂತ ಬಂದಿದೀವಿ. ಅಟ್ಲೀಸ್ಟ್ ಹೆಣ್ಮಕ್ಳಿಗೆ ಬಂದು ಅಷ್ಟು ಜನದ ಹತ್ರ ಮಾತಾಡಕ್ಕಾಗಲ್ಲ ಅಂತಾನು ಗೊತ್ತಾಗಲ್ವಾ ಅವ್ರಿಗೆ? ಅಟ್ಲೀಸ್ಟ್ ಹೆಣ್ಮಕ್ಳ ಹತ್ರ ಮಾತಾಡ್ಬೇಕಂತ ಗೊತ್ತಾಗಲ್ವಾ?
ಏಯ್ ಬಿಡಮ್ಮ, ಒಂದೇ ಕ್ಯಾಸ್ಟು ಒಂದೇ ಇದು, ಬೇರೆ ಆದ್ರೂ ಬಿಡಕ್ಕಾಗ್ಬೋದು ಅಲ್ವಾ?
ಶಿವಮೊಗ್ಗದಿಂದ ಬಂದಿದೀವಿ ಮೇಡಮ್,
ಜಾತಿ ಎಷ್ಟು ಅಂತ ಯಾಕೆ ಶಿವಮೊಗ್ಗದಿಂದ ಬಂದ್ವಿ ನಾವು?
ಶಿವಮೊಗ್ಗದಿಂದ ಬಂದಿದ್ದೀವಿ ಸರ್. ನೀವು ಇದನ್ನ ನೋಡ್ತಿದ್ರೆ ನಿಮ್ಮ ಹತ್ರ ಒಂದೇ ರಿಕ್ವೆಸ್ಟ್, ಪ್ಲೀಸ್ ಹೆಣ್ಮಕ್ಳಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಿ. ಯಾಕಂದ್ರೆ ಗಂಡ್ಮಕ್ಳು ಆದ್ರೆ ನೂಕು ನುಗ್ಲಲ್ಲಿ ಬರ್ತಾರೆ, ಬಟ್ ಹೆಣ್ಮಕ್ಳು ಆ ಥರ ಗಂಡ್ಮಕ್ಳು ಮಧ್ಯೆ ನೂಕಾಡ್ಕೊಂಡು ಬರೋಕ್ಕಾಗಲ್ಲ. ನಿಮ್ಮ ನೋಡಕ್ಕೆ ಅಂತಾನೆ ಎಲ್ಲೆಲ್ಲಿಂದಾನು ಬಂದಿರ್ತೀವಿ. ಪ್ಲೀಸ್ ಹೆಣ್ಮಕ್ಳಿಗೆ ಅಂತ ಸಪ್ರೇಟ್ ಏನಾದರೂ ಮಾಡಿ ಅವ್ರು ಅರೇಂಜ್ ಮಾಡಿಕೊಡಿ, ಇಲ್ಲ ಹೆಣ್ಮಕ್ಳಿಗೆ ಒಂದು ಪ್ರಿಫರೆನ್ಸ್ ಅಂತ ಕೊಡಿ ಸರ್, ಪ್ಲೀಸ್. Thank you.
ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಷ್ಟೇ ಮೇಡಮ್. ಪ್ಲೀಸ್, ಹೆಣ್ಮಕ್ಳು ತುಂಬಾ ದೂರದಿಂದ ಬಂದಿರ್ತೀವಿ.
ಬರ್ತಡೆಗೆ ಅಂತ
ಪ್ಲೀಸ್ ಸರ್, ಹೆಣ್ಮಕ್ಳು ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಇಷ್ಟು ಗಂಡ್ಮಕ್ಳು ಮಧ್ಯೆ ನೂಕಾಡ್ಕೊಂಡು ಇಂಥ ರಾತ್ರಿ ನಿಮ್ಗೋಸ್ಕರ ಬಂದಿದೀವಿ ಅಂದ್ರೆ ಪ್ಲೀಸ್ ಅವ್ರ ಪ್ರೀತಿನ ಅರ್ಥ ಮಾಡ್ಕೊಂಡು ಅವರಿಗೆ ನಿಮ್ಮನ್ನ ನೋಡೋ ಅಂತ ಹತ್ರದಿಂದ ನೋಡೋ ಒಂದು ಅವಕಾಶ ಮಾಡ್ಕೊಡಿ ಅಷ್ಟೇ.
ಒಂದು ಅವಕಾಶ ಮಾಡ್ಕೊಡಿ.
ಅಷ್ಟೇ.